Audio Jungle.
ಮೊಳಕಾಲ್ಮೂರು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಶಿಕ್ಷಣ ಇಲಾಖೆಯ ಪೂರ್ವ ಸಿದ್ಧತೆ. ಮೊಳಕಾಲ್ಮೂರು: ಪ್ರಸಕ್ತ ಶೈಕ್ಷಣಿಕ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆ ಮಾರ್ಚ್ ಇಪ್ಪತ್ತೊಂದರಿಂದ ಪ್ರಾರಂಭಗೊಂಡು ಏಪ್ರಿಲ್ ನಾಲ್ಕರವರೆಗೆ ಜರುಗಲಿವೆ. ಮೊಳಕಾಲ್ಮೂರು ತಾಲ್ಲೂಕಿನ ಒಟ್ಟು ಎರಡು ಸಾವಿರದ ಏಳುನೂರ ಆರು ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲಿದ್ದು, ಇದಕ್ಕಾಗಿ ಎಂಟು ಪರೀಕ್ಷಾ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ ಎಂದು ಬಿಇಒ ನಿರ್ಮಲಾದೇವಿ ಮಾಧ್ಯಮಕ್ಕೆ ತಿಳಿಸಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಮೊಳಕಾಲ್ಕೂರು ತಾಲ್ಲೂಕಿನಲ್ಲಿ ಸಿದ್ದಯ್ಯನಕೋಟೆ ಒಂದು, ಮೊಳಕಾಲ್ಮೂರು ಎರಡು, ಕೊಂಡ್ಲಹಳ್ಳಿ ಒಂದು, ಹಾನಗಲ್ ಒಂದು, ದೇವಸಮುದ್ರ ಒಂದು, ರಾಂಪುರ ಎರಡು, ಒಟ್ಟು ಸೊನ್ನೆ ಎಂಟು ಪರೀಕ್ಷಾ ಕೇಂದ್ರಗಳಿದ್ದು, ಒಟ್ಟು ನಮ್ಮ ತಾಲ್ಲೂಕಿನಲ್ಲಿ ಹೊಸ ವಿದ್ಯಾರ್ಥಿಗಳು ಎರಡು ಸಾವಿರದ ಐನೂರ ಎಂಬತ್ಮೂರು ಹಾಗೂ ಹಳೆ ವಿದ್ಯಾರ್ಥಿಗಳು ಸೇರಿದಂತೆ ಒಟ್ಟು ಎರಡು ಸಾವಿರದ ಏಳುನೂರ ಆರು ವಿದ್ಯಾರ್ಥಿಗಳನ್ನು ನಾಳೆ ಪರೀಕ್ಷೆ ಬರೆಯಲಿದ್ದಾರೆ. ಪರೀಕ್ಷಾ ಕೇಂದ್ರಗಳಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಆರೋಗ್ಯ ಇಲಾಖೆಯ ಸಿಬ್ಬಂದಿ, ತಜ್ಞರನ್ನು ಪ್ರಥಮ ಚಿಕಿತ್ಸಾ ವ್ಯವಸ್ಥೆಯೊಂದಿಗೆ ನಿಯೋಜಿಸಲು ಅಗತ್ಯ ಕ್ರಮ ವಹಿಸಲಾಗಿದೆ. ಪರೀಕ್ಷಾ ಪಾವಿತ್ರ್ಯತೆ ಕಾಪಾಡಲು ಹಾಗೂ ಪರೀಕ್ಷಾ ಸುರಕ್ಷತಾ ಹಿತದೃಷ್ಟಿಯಿಂದ ಎಲ್ಲ ಪರೀಕ್ಷಾ ಕೇಂದ್ರಗಳ ಸುತ್ತ ಇನ್ನೂರು ಮೀ ವ್ಯಾಪ್ತಿಯಲ್ಲಿ ಪರೀಕ್ಷಾ ಅವಧಿಯಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಿದ್ದು, ನಿಷೇಧಿತ ಪ್ರದೇಶವೆಂದು ಘೋಷಣೆ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಜಿಲ್ಲೆಯಲ್ಲಿ ಸುಗಮವಾಗಿ ಹಾಗೂ ವ್ಯವಸ್ಥಿತ ರೀತಿಯಲ್ಲಿ ಗೊಂದಲಕ್ಕೆ ಅವಕಾಶವಾಗದಂತೆ ಕೈಗೊಳ್ಳಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದ್ದು, ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು ಸಿಸಿಟಿವಿ ವೆಬ್ಕಾಸ್ಟಿಂಗ್ ಮಾಡಲಾಗಿದೆ. ಅನ್ಯ ವಿಷಯಗಳ ಬಗ್ಗೆ ಅನಗತ್ಯ ಆಲೋಚನೆ ಮಾಡದೆ ಅಭ್ಯಾಸದ ಕಡೆ ಗಮನ ನೀಡಿ ಉತ್ತಮ ರೀತಿಯಲ್ಲಿ ಪರೀಕ್ಷೆ ಬರೆಯುತ್ತಾ ತಮ್ಮ ಗಮನ ಕೇಂದ್ರೀಕರಿಸಬೇಕು. ಯಾವುದೇ ಊಹಾಪೋಹ ಹಾಗೂ ವದಂತಿಗಳಿಗೆ ಕಿವಿಗೊಡದೆ ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೆದು ಮೊಳಕಾಲ್ಮೂರು ತಾಲೂಕಿಗೆ ಉತ್ತಮ ಫಲಿತಾಂಶ ತರಬೇಕು ಎಂದು ಬಿಇಒ ನಿರ್ಮಲದೇವಿ ಮನವಿ ಮಾಡಿದರು. ಪರೀಕ್ಷಾ ವೇಳಾಪಟ್ಟಿ: ಮಾ ಇಪ್ಪತ್ತೊಂದು ರಂದು ಪ್ರಥಮ ಭಾಷೆ, ಮಾ ಇಪ್ಪತ್ನಾಲ್ಕು ರಂದು ಗಣಿತ, ಮಾ ಇಪ್ಪತ್ತಾರು ರಂದು ಇಂಗ್ಲಿಷ್, ಮಾ ಇಪ್ಪತ್ತೊಂಬತ್ತು ರಂದು ಸಮಾಜ ವಿಜ್ಞಾನ, ಏಪ್ರಿಲ್ ಎರಡು ರಂದು ವಿಜ್ಞಾನ ಹಾಗೂ ಏಪ್ರಿಲ್ ನಾಲ್ಕು ರಂದು ಹಿಂದಿ ಸಂಕಲನ ಎನ್ಎಸ್ಕ್ಯೂಎಫ್ ವಿಷಯಗಳಿಗೆ ಪರೀಕ್ಷೆ ನಡೆಯಲಿದೆ. ಪರೀಕ್ಷೆ ಬೆಳಗ್ಗೆ ಹತ್ತರಿಂದ ಪ್ರಾರಂಭವಾಗಲಿದೆ ಎಂದರು.
ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದಕ್ಕೆ ಸಂಬಂಧಿಸಿದಂತೆ ಈಗ ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ನಮಗೆ ಪರೀಕ್ಷೆ ನಡೀತಾ ಇದೆ. ತಾಲೂಕಲ್ಲಿ ಎಂಟು ಕೇಂದ್ರಗಳನ್ನು ನಾವು ಗುರುತು ಮಾಡ್ಕೊಂಡಿದ್ದೀವಿ. ಎಂಟು ಕ್ಯಾನ್ ಕೇಂದ್ರಗಳಲ್ಲೂ ಕೂಡ ನಮಗೆ ಸಿ ಸಿ ಕ್ಯಾಮರಾದ ಎಲ್ಲ ಪೂರ್ವ ಸಿದ್ಧತೆಯೂ ಕೂಡ ಆಗಿದೆ. ತಾಲೂಕಲ್ಲೂ ಕೂಡ ಒಂದು ವೆಬ್ ಕಾಸ್ಟಿಂಗನ್ನು ವ್ಯೂ ಮಾಡಲಿಕ್ಕೆ ತ್ರೀ ಮ್ಯಾನ್ ಕಮಿಟಿಯನ್ನು ನಾವು ರಚನೆ ಮಾಡ್ಕೊಂಡಿದ್ದೀವಿ. ಜಿಲ್ಲಾ ಹಂತದಲ್ಲೂ ಕೂಡ ಜಿಲ್ಲಾ ಪಂಚಾಯತಲ್ಲಿ ಕಚೇರಿ ಒಳಗೆ ಜಿಲ್ಲಾ ಹಂತದ ವೆಬ್ ಕಾಸ್ಟಿಂಗನ್ನು ಕೂಡ ಅವರು ವ್ಯೂ ಮಾಡ್ತಾ ಇದ್ದಾರೆ. ಎಲ್ಲ ಪರೀಕ್ಷೆಯ ಪೂರ್ವ ತಯಾರಿನೂ ಕೂಡ ಆ, ನಾವು ಮಾಡಿಕೊಂಡಿದ್ದೀವಿ. ಈ ಸಾಲಿನಲ್ಲಿ ಎರಡು ಸಾವಿರದ ಐನೂರ ಎಂಬತ್ತ್ಮೂರು ಮಕ್ಕಳು ನಮಗೆ ಫ್ರೆಶ್ ಸ್ಟೂಡೆಂಟ್ಸು ಪರೀಕ್ಷೆಗೆ ಆ, ಕುಳಿತುಕೊಳ್ತಾ ಇದ್ದಾರೆ. ಅದರಲ್ಲಿ ಸಾವಿರದ ಮುನ್ನೂರ ಎಂಟು ಬಾಯ್ಸು, ಸಾವಿರದ ಇನ್ನೂರ ಎಪ್ಪತ್ತೈದು ಗರ್ಲ್ಸ್.